Hi friends, NEWLUCK refurbishment ಕಂಪ್ನಿಯಿಂದ ಮತ್ತೊಂದು ಹೊಸ ಡಿಸೈನ್ ಯೂತ್ಸ್ ತಗೊಂಡ್ಬಂದಿದ್ದಾರೆ. ಯಾಕಂದ್ರೆ ನಾವು ಪ್ರತಿ ಸತಿ ಹೇಳ್ತೀವಿ, ನೀವು ಕನ್ಸ್ಕಂಡು ಅದಕ್ಕೆ ನಾವಿದೀವಿ, ನಿಮ್ ಕನ್ಸನ್ನ ನನ್ಸ್ ತಗೊಬರ್ತೀವಿ ಅಂತ. ಅವಾಗ್ಲೇ ನಮ್ ಇಂಡಿಯಾ ಮುಂದೆ ಬರೋದು ಅಂತ. ಸೊ ಈ ಒಬ್ರು friends two months two and half months ಆಗತ್ತು ಈ ಡಿಸೈನ್ ತಗೊಳಕ್ಕೆ ಸ್ವಲ್ಪ, ಯಾಕಂದ್ರೆ ಒಂದ್ ಏನೇ ಡಿಸೈನ್ಗೆ ಶ್ರಮ ಇರುತ್ತೆ, ಹೆಂಗ್ ಬರ್ಬೇಕು ಏನು ಅಂತ. ಆ ಡಿಸೈನ್ ತಗೊಳಕ್ ಒಂದೊಂದ್ಸತಿ ಲೇಟ್ ಆಗುತ್ತೆ ನಮ್ಗೆ. ಸೊ ಒಂದ್ ಒಳ್ಳೆ ಉದ್ದೇಶದಿಂದ ಇವ್ರು ಶುರು ಮಾಡ್ತಾವ್ರೆ. ನ್ಯೂ ನೇಮ್, ನ್ಯೂ ಬ್ರ್ಯಾಂಡ್. ಇವಾಗ ಕೆ ಎಫ್ ಸಿ ಚಿಕನ್ ಇದೆಲ್ಲ ಬಂದಿದ್ ಹೆಂಗೆ? ಒಂದು ಥಿಂಕಿಂಗ್ ಮಾಡ್ದಾದ್ಮೇಲೆ, ಒಂದ್ ಕನ್ಸ್ ಕಂಡಾದ್ಮೇಲೆ ಅದು ನೆನ್ಸಕ್ ತಗೋಬರಕಾಗಿದ್ದು ಸಾಧ್ಯ. ಸೇಮ್ ವೇ ಸ್ಕಾಟಿಷ್ ಕಾಫಿ ಅಂತ ಹೇಳ್ಬಿಟ್ಟು, ಕೆಫೆ ಅಂತ ಹೇಳ್ಬಿಟ್ಟು, ನಮ್ಮ ಮಲೆನಾಡದು ಮಡಿಕೇರಿದು ಸ್ವಂತ ಅವರೇ ಕೃಷಿ ಮಾಡಿ ಆ ಕ್ವಾಲಿಟಿ ಆ ರೇಂಜ್ಗೆ ತಗೊಬನ್ನಿ, ಆ ಟೇಸ್ಟ್ ಆಕ್ಚುಲಿ ಅದೆಲ್ಲ ಎಕ್ಸ್ಪೋರ್ಟ್ ಆಗ್ತಾ ಐತೆ. ಇವ್ರದ್ದು ಉದ್ದೇಶ ಏನಂದ್ರೆ ಫಸ್ಟ್ ಮನೆಯವ್ರಿಗೆ, ಆಮೇಲೆ ಅವರ ದೇಶಕ್ಕೆ ಅಂತ ಥಿಂಕಿಂಗ್ ಇವ್ರದ್ದು. ನಾವು ಫಸ್ಟ್ ನಮ್ಮ ಮನೆಯವ್ರಿಗೆ ಸರ್ವ್ ಮಾಡೋಣ ಅಂತ ಇವ್ರದ್ದು ಒಳ್ಳೆ ಉದ್ದೇಶದಿಂದ ಯೂತ್ಸ್ ಒಳ್ಳೆ ಥಿಂಕಿಂಗ್ ಇಟ್ಕೊಂಡು ಒಂದು ಬ್ರ್ಯಾಂಡ್ ಅನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ. ನಿಮ್ಮ ಸಿಟಿಗೆ ಬರುತ್ತೆ, ಇದನ್ನ ಟೇಸ್ಟ್ ಮಾಡದೆ ಮಡಿಬೇಡಿ. ನ್ಯೂ ಲಕ್ ರಿಫರ್ಬಿಶ್ಮೆಂಟ್ ಕಂಪ್ನಿಯಿಂದ ಒಂದು ಒಳ್ಳೆ ಡಿಸೈನ್ಸ್ ಇವ್ರು ಇದ್ ಮಾಡಿದ್ರೆ, ಡಿಸೈನ್ ಮಾಡಿದ್ದಾರೆ.
ಆಗಲ್ಲ ಬರ್ಲಿ ಆಗಲ್ಲ.
ಈ ಡಿಸೈನ್ ನ ಫ್ರಾಂಚೈಸಿನೂ ನೀವು ತಗೋಬೇಕು ಅಂದ್ರೆ ಸ್ಕ್ರೀನ್ ನಲ್ಲಿ ನಂಬರ್ ಹಾಕಿರ್ತೀನಿ. ಇವ್ರ ನಂಬರ್ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ they will provide ಇದು ಫ್ರಾಂಚೈಸಿ ಆಲ್ಸೋ. ಅದಕ್ಕೆ ನೀವು ಅವ್ರ ಕಾಂಟ್ಯಾಕ್ಟ್ ಭೇಟಿ ಮಾಡಿ, ಅವ್ರ ನಂಬರ್ ನಾನು ಸ್ಕ್ರೀನ್ ನಲ್ಲಿ ಹಾಕಿರ್ತೀನಿ. ಸೊ ಫ್ರೆಂಡ್ಸ್, ಬನ್ನಿ ಇವತ್ತು ಅಶ್ರಫ್ ಅಂತ ಇವರೆಲ್ಲ ಫ್ರೆಂಡ್ಸ್ ಒಂದು ಗ್ಯಾಂಗು, ಅಸ್ಗರ್ ಅಂತ ಸಾರಿ, ಇವರೆಲ್ಲ ಒಂದು ಬ್ರ್ಯಾಂಡು. ಇವ್ರು ಯೂಶಲಿ ದುಬೈನಲ್ಲೂ ವರ್ಕ್ ಮಾಡಿದ್ದಾರೆ. ತಿರ್ಗಾ ಇದೆಲ್ಲಾ ನೋಡ್ ಬಂದು ನಮ್ಮ ದೇಶದಲ್ಲಿ ವರ್ಕ್ ಮಾಡಿ ನಮ್ಮ ದೇಶಕ್ಕೆ ಮುಂದೆ ತಗೋಬರೋಣ ಅಂತ ಒಂದು ಉದ್ದೇಶದಿಂದ ಇವ್ರು ಬಂದು ಇವ್ರ ಫ್ರೆಂಡ್ಸ್ ಒಂದ್ ಒಳ್ಳೆ ಥಿಂಕಿಂಗ್ ಇಂದ ಸ್ಟಾರ್ಟ್ಅಪ್ ಮಾಡಿದ್ದಾರೆ.
ನೀ ಬರ್ರಿ.
ಸೊ ಅಸ್ಗರ್ ಅವರೇ, ಇವಾಗ ನೀವು ಹೇಳಿದ್ರಿ ನೀವಾಗೆ ನೀವೇ ಕೃಷಿ ಮಾಡಿ ಎಲ್ಲ ಪ್ರತಿ ಒಂದು ತಯಾರಿಕೆ ಮಾಡೋದು ಇದು ಅಂತ ಹೇಳಿ.
ಹೌದು.
ಸೊ ಇದು ಹೇಗೆ ಸರ್, ಇದು ಒಳ್ಳೆ ಪ್ಲಾನ್ ಮಾಡಿದೀರಾ? ಒಂದು ನಮ್ಮ ದೇಶದಲ್ಲಿ ಯೂತ್ಸ್ ಥಿಂಕ್ ಮಾಡಿದಾಗ ಖುಷಿ ನಿಜವಾಗ್ಲೂ ಆಗುತ್ತೆ.
ಅದೇ
ಫಸ್ಟ್ ಆಫ್ ಆಲ್ ನಮ್ ಡಿಸೈನ್ ಎಲ್ಲ ನಿಮ್ಗೆ ಹೇಳ್ದಂಗೆ ಬಂದಿದ್ಯಾ?
ಅದೇ ಖಾದಿರ್ ಸರ್, ನಾವು ಹೇಳಿದಂಗೆ ಅದೇ ತರ ಡಿಸೈನ್ ಎಲ್ಲ ತುಂಬಾ ನಾವು ಹೇಳಿದರ ಮೇಲೆ ಇವರು ಚೆನ್ನಾಗಿ ಮಾಡಿಕೊಟ್ರು.
Thank you.
ಮತ್ತೆ ನಾವು ನಮ್ಮೂರಂತ ಬಂದ್ರೆ ಕೊಡಗು, ಮಡಿಕೇರಿ. ಮಡಿಕೇರಿಯಲ್ಲಿ ಕಾಫಿ ಕಾಫಿನೇ ಬೆಳೆಯೋದು ತುಂಬಾ. ಆದುದರಿಂದ ನಾವು ನಮ್ಮ ನಮ್ಮ ಸ್ಟೈಲಲ್ಲಿ, ನಮ್ಮ ಬ್ರ್ಯಾಂಡ್ ಅಲ್ಲಿ ಅದೇ ಸ್ಕಾಟಿಷ್ ಕಫೆ. ಸ್ಕಾಟಿಷ್ ಅಂದ್ರೆ ಆ ನೇಮಲ್ಲಿ ಒಂದು ಅರ್ಥ ಇದೆ, ಅಂದ್ರೆ ಕೂರ್ಗ್, ಸ್ಕಾಟ್ಲೆಂಡ್ ಆಫ್ ಇಂಡಿಯಾ. ಅಂದ್ರೆ ಆ ಸ್ಕಾಟ್ಲೆಂಡ್ ಅನ್ನು ಒಂದು ಶಾರ್ಟ್ ಮಾಡಿಬಿಟ್ಟು ಸ್ಕಾಟಿಷ್ ಅಂತ ಹಾಕಿದ್ದೀನಿ. ಅದೇ ನಮ್ಮ ಕಾಫಿ ಕಾಫಿ ಕೃಷಿ ಅದಂದ್ರ ಅಲ್ಲ ಕಿಟ್ಟುಂದಿಲ್ಲ
ಇವರೇ ಸ್ವಂತವಾಗಿ ತಯಾರಿಕೆ ಮಾಡ್ತಾ ಇರೋದಂತ ಹೇಳಿದ್ರು ಎಲ್ಲ ಡಿಸ್ಕಸ್.
ಕಿಟ್ಟುಂದಿಲ್ಲ.
ಸ್ವಂತವಾಗಿ ನೀವೇ ಮಾಡಿ ಸ್ವ ಇದು ಕಾಫಿ ಮಾಡ್ತಾ ಇದ್ದೀರಾ.
ಹೌದು
ಮತ್ತೆ ನಿಮ್ಗೆ ರಾ ಬೇಕು ಅಂದ್ರೂ ಕಾಫಿ ಇವರು ಎಲ್ಲೇ ನೀವು ಸ್ಪಾಟ್ ಔಟ್ ಮಾಡಿದಾಗ ಇದು ಇದಕ್ಕೆ ಗಾಡಿಗೆ ಬಿಡಬೇಡಿ. ಯಾಕಂದ್ರೆ ನಿಮ್ಗೆ ರಾ ಕಾಫಿ ಸಿಗ್ಬೇಕು ಅಂದ್ರೆ ಇಲ್ಲ ಇಲ್ಲಿ ಸಿಗ್ಬೇಕು, ಇಲ್ಲ ಇಲ್ಲ ಮಡಿಕೇರಿನೇ ಹೋಗ್ಬೇಕು ನೀವು. ನಿಮ್ Bangalore ಸಿಟೀಸ್ಗೆ ಬಂದಾಗ ರಾ ಕಾಫಿ ಇವ್ರ ಹತ್ರ ಪ್ಯಾಕೆಟ್ಸ್ ಇರುತ್ತೆ, ಖಂಡಿತವಾಗ್ಲೂ ಅದು ತಗೋಬಹುದು ಅಲ್ಲ ಸರ್?
ಹೌದು ಹೌದು ಸರ್.
ಸೊ ಬನ್ನಿ, ಯಾವ ತರ ಡಿಸೈನ್ ಇವ್ರು ಮಾಡಿದ್ದಾರೆ ಅಂತ ಮಾಡೋಣ. ಸೊ ಏನೇ ಒಂದು ಹೊಸ ಡಿಸೈನ್ಸ್ ಮಾಡಿದಾಗ ನನ್ಗೂನು ಒಂದ್ ಕುತೂಹಲ, ಅವ್ರ ಡ್ರೀಮ್ಗೆ ನಾನು ಒಂದ್ ಕಾರಣ ಆಗ್ಬೇಕು ಅಂತ. ಸೊ ಒಂದು ಸರ್ವಿಸ್ ಟೇಬಲ್ ಕೊಟ್ಟಿದ್ದಾರೆ, ಒಂದ್ ಸ್ಟೋವ್ ಕೊಟ್ಟಿದ್ದಾರೆ, exhaust fan, still more finalise ಆಗುತ್ತೆ.
ಇವರ.
ಮಿಷಿನ್ಸ್ ಎಲ್ಲ ಕೂತುತ್ತೆ ಇದರಲ್ಲಿ. ಕಾಫಿ ಮೆಷಿನ್ ಮೇಕಿಂಗ್ ಮಿಷಿನ್ ಇರುತ್ತೆ. ಸೊ ಬೇರೆ ಅವ್ರದ್ದು ಪಿಜ್ಜಾ ಬರ್ಗರ್ ಜೊತೆನೂ ಅದ್ರ ಜೊತೆ ಸೈಡ್ ಸರ್ಗರ್ಸ್ ಅದೆಲ್ಲ ಇಡ್ತಾ ಇದಾರೆ ಅದ್ರಲ್ಲಿ. ಸೊ ಫ್ರೆಂಡ್ಸ್, ನಿಮ್ದು ಏನೇ ಡಿಸೈನ್ಸ್ ಇದ್ರೆ ನೀವು ನಿಮ್ ಮೈಂಡ್ ನಲ್ಲಿ ಮಾತ್ರ ಇಡ್ಕೋಬೇಡಿ. ಯಾಕಂದ್ರೆ ಡಿಸೈನ್ಸ್ ಮೈಂಡ್ ನಲ್ಲಿ ಇದ್ರೆ ನೀವು ಮುಂದೆ ಬರಕ್ ಸಾಧ್ಯ ಇಲ್ಲ. ನೀವು ಕನ್ಸನ್ನ ನೆನ್ಸ್ ಮಾಡ್ಬೇಕು ಅಂದ್ರೆ ನಿಜವಾಗ್ಲೂ ಕನ್ಸ್ ಕಂಡಿ ಅದು ಮುಂದೆ ತಗೊಬಂದ್ ನಮ್ ಜೊತೆ ಡಿಸ್ಕಸ್ ಮಾಡಿ ನಾನು ಹಿಂಗ್ ಮಾಡ್ಬೇಕು ಅಂತ ಇದ್ದೀನಿ ಅಂದಾಗ ಆ ಕನ್ಸ್ ನೆನ್ಸ್ ತಗೊಬರ್ಬೋದು. ಅವಾಗ್ಲೇ ಇಂಥ ಯೂತ್ಸ್ ಥಿಂಕ್ ಮಾಡಿ ನಾನು ಹಿಂಗ್ ಮಾಡ್ಬೇಕು, ನಾನು ಹಿಂಗ್ ಮಾಡ್ಬೇಕು ಅಂತ ಹೇಳಿ ಆ ಕನ್ಸ್ನಲ್ಲೇ ನೀವು ಮಾಡ್ಕೊಂಡ್ರೆ ಅದು ಕನ್ಸೇ ಆಗ್ಬಿಡ್ತದೆ. ಸೊ NEWLUCK refurbishment ಕಂಪ್ನಿನಲ್ಲಿ ಬಂದಾಗ ನಾವು ನೀವು ಥಿಂಕೇ ಮಾಡಲ್ಲ, ಇದು ಓಮ್ನಿನಲ್ಲಿ ಇಷ್ಟು ವಿಶಾಲವಾದ ಜಾಗ ತಗೊಬಂದಿರೋದು ನಾವು. ಒಬ್ರು ಎರಡ್ ಜನ ಒಳಗಡೆ ನಿಂತ್ಕೊಂಡು they can service provide ಮಾಡ್ಬೋದು. ಹೈ ಪ್ರೊಫೈಲ್ ಲೈಟ್ಸ್ ಕೊಟ್ಟಿದ್ದೀವಿ, exhaust fan, coffee making machine ಬರುತ್ತೆ ಇದಕ್ಕೆ. ಇನ್ನು ಅವ್ರದ್ದು ಬೇರೆ ಎಲ್ಲ ಅವ್ರದ್ದು ಡಿಸ್ಪ್ಲೇಗೆ ಅವ್ರದ್ದೇ ಸ್ವಂತವಾದ ರಾ ಕಾಫಿ, ಅವರು ಕೃಷಿ ಮಾಡೋದು ಸ್ವಂತ ಅವ್ರ ಊರಲ್ಲಿ ಮಡಿಕೇರಿನಲ್ಲಿ. So famous for coffee, so don't miss it for Scottish coffee if it comes in your Bangalore sir. So ಇದಕ್ಕೆ ನೀವು ಸ್ಪಾಟ್ ಲೈಟ್ ಮಾಡಿ ರಾ ಮೆಟೀರಿಯಲ್ ಕಾಫಿನೂ ಬೇಕು ಆದ್ರೇನೆ ಇದೇ ಗಾಡಿಗೆ ನೀವು ನಿಮ್ ನೋಡಿದಾಗ ಕೈ ತೋರ್ಸ್ ನಿಲ್ಸಿ ಕಾಫಿ ಇಸ್ಕೊಳ್ಳಿ. ಆವಾಗ ನೀವು ಆ ಟೇಸ್ಟ್ ನೋಡಿ ಒಂದ್ಸತಿ ನೀವು ಖುದ್ದಾಗಿ ಇನ್ನೊಂದ್ಸತಿ ಟೇಸ್ಟ್ ಮಾಡ್ತೀರಾ. ಯಾಕಂದ್ರೆ ನಾನು ಮಾಡಿದಕ್ಕೆ ನಿಮ್ಗೆ ಹೇಳ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ನಿಮ್ ಬೇರೆ ಐಡಿಯಾಸ್ ಇದ್ರೇನು NEWLUCK refurbishment ಕಂಪ್ನಿಗೆ ಬನ್ನಿ. ಅದು Mysore ನಲ್ಲಿ ಇಡೀ ಸೌತ್ ಇಂಡಿಯಾಗೆ ನಾವು ಸರ್ವಿಸ್ ಕೊಡ್ತಾ ಇದ್ದೀವಿ. ನೇಮ್ ನಿಮ್ಗೆ ಲೊಕೇಶನ್ ಎಲ್ಲ ನಾವು ಡಿಸ್ಪ್ಲೇ ಕೊಟ್ಟಿದ್ದೀವಿ. ಸೊ ಅದಕ್ಕೆ ನೀವು Mysore ಗೆ ಮಾತ್ರ ಬರ್ಬೇಕು. ಫೋನ್ ಎತ್ತಿಲ್ಲ ಆದ್ರೆ ಕಂಪ್ಲೇಂಟ್ಸ್ ಮಾಡಬೇಡಿ, ನಾವು ತುಂಬಾ ಬ್ಯುಸಿ ಇರ್ತೀವಿ. ಅದಕ್ಕೆ ಯಾಕಂದ್ರೆ ಇಲ್ಲಿ ಕಸ್ಟಮರ್ಸ್ ಬಂದು ಅವ್ರ ಪ್ಲಾನ್ಸ್ ಡಿಸ್ಕಸ್ ಮಾಡಿದಾಗ ಅದು ವೇರಿಯೇಷನ್ ಆಗುತ್ತೆ ಅಂತ ನಾವ್ ಹೇಳೋದು. ನೀವು ವಾಟ್ಸಪ್ ನಲ್ಲಿ ಒಂದು ವಾಯ್ಸ್ ಮೆಸೇಜ್ ಮಾಡಿ, with in twenty four hours ನಿಮ್ಗೆ ರಿಪ್ಲೈ ಮಾಡ್ತೀವಿ. So friends, bye for next, ನಾವು ನಿಮ್ಗೋಸ್ಕರ ಸಿದ್ಧವಾಗಿದ್ದೀವಿ.